ಈ ಥರ ಇವರೊಬ್ಬರನ್ನ ನಾವು ಸುಮ್ಮನೆ ಬಿಟ್ಟರೆ ನಾಳೆ ನಮಗೆ ಉಳ್ಗಾಲ ಇಲ್ಲ.
ಇದೇ ಒಂದು ಬಿಜೆಪಿಯಲ್ಲಿದ್ದೀರಾ, ಇವತ್ತು ನಿಮ್ಮ ಸ್ಥಾನದಲ್ಲಿ ಒಬ್ಬ ಮುಸಲ್ಮಾನ ನಿಂತು ಮಾತಾಡಿದ್ರೆ ಏನಾಗ್ತಾ ಇತ್ತು? ಶೋಭಾ ಕರಂದ್ಲಾಜೆ ಮೇಡಮ್ ಅವರೇ, ನೀವೇನು ಹೇಳ್ತಾ ಇದ್ರಿ? ಆವಾಗ ನಿಮಗೆ ನೀವೊಂದು ಶಾಸಕ ಅಂತ ಹೇಳಿ ಹೆಸರು ಪಟ್ಟ ಸಿಗಬೇಕಿದ್ರೆ ಆಗ ನಿಮಗೆ ಎಲ್ಲ ಜಾತಿಯವರು, ಧರ್ಮದವರು, ಕುಲದವರು ಬೇಕಿತ್ತು, ಹೆಣ್ಣು ಗಂಡು ಎಲ್ಲರೂ ಬೇಕಿತ್ತು.
ಅವನ ಶಾಸಕತ್ವವನ್ನು ಅವನಿಗೆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಕೊಟ್ಟಿರೋ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಈ ದೇಶದ ಮಹಾನ್ ಸಂಸ್ಕೃತಿಯ ವಕ್ತಾರರು, ದೇಶಪ್ರೇಮದ ಬಗ್ಗೆ ಬೊಗಳೆ ಬಿಡುವಂಥ BJPಯವರು, ಅವರಿಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಅವನನ್ನು ಮೊದಲು ಪಕ್ಷದಿಂದ ಹೊರಗಡೆ ಹಾಕಬೇಕು.
ಇಡೀ ಭಾರತ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ ಆಗಿದೆ. ಇವ್ರನ್ನ ಕೂಡಲೇ ಗಡೀಪಾರು ಮಾಡಬೇಕು.
ಆತನ ಮೇಲೆ ಕಾನೂನಿನ ಕ್ರಮವನ್ನು, ಉಗ್ರವಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು.
ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇರೋ ವಿಷಯ ಅಂದರೆ, ಈ ಮುನಿರತ್ನಂ ಏನು ಮಾತಾಡಿದ್ದಾರೆ ಅವರು ಹೆಣ್ಣು ಮಕ್ಕಳಿಗೆ, ಇವತ್ತು ನಮಗೆ ಭಯ ಆಗ್ತಾ ಇದೆ. ಇವಾಗ ನಾವು ಒಂದು ರಾಜಕಾರಣದಲ್ಲಿದ್ದೀವಿ, ರಾಜಕಾರಣಕ್ಕೆ ಹೋಗ್ಬೇಕಂದ್ರೆ ಇವಾಗ ಭಯ ಆಗ್ತಾ ಇದೆ, ಯಾವ ಥರ ಹೋಗ್ಬೇಕು ಈ ಥರ ಇದ್ದಾರಲ್ಲ ಅಂತ. ಈ ಥರ ಇವರೊಬ್ಬರನ್ನ ನಾವು ಸುಮ್ಮನೆ ಬಿಟ್ಟರೆ ನಾಳೆ ನಮಗೆ ಉಳ್ಗಾಲ ಇಲ್ಲ, ಹೆಣ್ಣು ಮಕ್ಕಳಿಗೆ ಉಳಿಗಾಲ ಇಲ್ಲ. ಹಾಗಾಗಿ ಇವ್ರಿಗೆ ಏನೇನು ಕಾನೂನು ರೀತಿಯಲ್ಲಿ ಏನೇನು ಮಾಡಬೇಕೋ ಅದೆಲ್ಲ ದಯವಿಟ್ಟು ಮಾಡಲೇಬೇಕು. ನಮಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕಂದರೆ ನಾಳೆ ದಿನ ಒಬ್ಬ ಯೋಚನೆ ಮಾಡಬೇಕು ಈ ಥರ ಮಾತಾಡ್ಬೇಕಾರೆ. ಹೆಣ್ಮಕ್ಳಿಗೆ ಅವ್ರಿಗೂ ಅಕ್ಕ ತಂಗಿ ಇಲ್ವಾ, ಆ ತಾಯಿ ಇಲ್ವಾ, ಹೆಂಡ್ತಿ ಇಲ್ವಾ, ಅದು ಹೇಗೆ ಅವ್ರು ಆ ಥರ ಮಾತಾಡಿದ್ರು? ಮನುಷ್ಯತ್ವ ಇಲ್ವಾ? ಇವಾಗ ನಾವು ಹೆಣ್ಮಕ್ಳು ಫೀಲ್ಡಲ್ಲಿ ಇರ್ತೀವಿ, ವರ್ಕ್ ಮಾಡ್ತಾ ಇರ್ತೀವಿ, ನಮ್ಗೆ ಯಾರು ಧೈರ್ಯ ಕೊಡ್ತಾರೆ? ಇವಾಗ ಒಬ್ಬರು ಶಾಸಕರಾಗಿ ಹಂಗೆ ಮಾತಾಡಿದ್ರು ಅಂದಮೇಲೆ ನಾವು ಯಾವ ಫೀಲ್ಡ್ಗೆ ಹೋಗಿ ಕೆಲಸ ಮಾಡ್ಬೇಕು ಹೇಳಿ? ಯಾವ ಥರ ಹೋಗಿ ಕೆಲಸ ಮಾಡಬೇಕು? ಜೀವ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾ? ಅವ್ರಿಗೆ ಅಕ್ಕ ತಂಗಿ ಇಲ್ವಾ, ತಾಯಿ ಇಲ್ವಾ? ಅವರು ತಾಯಿ ಹೊಟ್ಟೆಯಿಂದ ಹುಟ್ಟಿ ಬಂದಿದ್ದಾರೆ ತಾನೇ ಅವರು. ಹಾಗಾಗಿ ನಾವು ಪ್ರತಿಭಟನೆ ಈ ನಿರಂತರವಾಗಿ ಮಾಡ್ತೀವಿ. ಅವ್ರಿಗೆ ಗಡಿಪಾಲ್ ಮಾಡಲೇಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವ್ರದ್ದು ಏನಿದೆ ಮುಟ್ಕೊಂಡು ಹಾಕಲೇಬೇಕು, ಆಸ್ತಿ ಅಕ್ರಮವಾಗಿ ಏನೇನು ಮಾಡಿದಾರೋ ಅದನ್ನೆಲ್ಲ ಹಾಕಲೇಬೇಕು. ಇವತ್ತು ಹೆಣ್ಣು ಮಕ್ಕಳೆಲ್ಲ ಸೇರಿ ತುಂಬ ಸ್ಟ್ರಾಂಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಯಾಕೆಂತ ಹೇಳಿದ್ರೆ ಇವತ್ತು ನಾವೆಲ್ಲ ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದೀರಿ, ಜಾತಿ ನಿಂದನೆ ಮಾಡಿದಿರಿ. ನೀವೊಬ್ಬ ಶಾಸಕನಾಗಬೇಕಿದ್ರೆ ಈ ಜಾತಿ, ಮತ, ಧರ್ಮ ಎಲ್ಲ ಎಲ್ಲಿ ನೆನಪಿತ್ತು ಸರ್ ನಿಮಗೆ? ಆವಾಗ ನಿಮಗೆ ನೀವೊಂದು ಶಾಸಕ ಅಂತ ಹೇಳಿ ಹೆಸರು ಪಟ್ಟ ಸಿಗಬೇಕಿದ್ರೆ ಆಗ ನಿಮಗೆ ಎಲ್ಲ ಜಾತಿಯವರು, ಧರ್ಮದವರು, ಕುಲದವರು ಬೇಕಿತ್ತು, ಹೆಣ್ಣು ಗಂಡು ಎಲ್ಲರೂ ಬೇಕಿತ್ತು. ಈಗ ಮಾತ್ರ ನಿಮಗೆ ಪಟ್ಟ ಸಿಕ್ಕಿ, ಅಧಿಕಾರ ಸಿಕ್ಕಿ, ಹಣದ ಆಮಿಷ ಇರುವಾಗ, ಹಣದ ದರ್ಬಾರ್ ಇರುವಾಗ ನಿಮಗೆ ಇವತ್ತು ಜಾತಿ ನಿಂದನೆ ಮಾಡ್ತಾ ಇದ್ದೀರಾ. ಅಂದರೆ ನೀವು ಅಂದ್ಕೊಂಡಿದ್ದೀರಾ ನಾನು ಶಾಶ್ವತವಾಗಿ ಶಾಸಕನಾಗಿ ಇರ್ತೀನಿ ಅಂತ ಹೇಳ್ಕೊಂಡು, ಆದರೆ ಜನ ಪ್ರತಿಭಟನೆಗೆ ಎದ್ರೆ ಏನಾಗ್ತದೆ ಅನ್ನುವಂಥ ಪರಿಣಾಮ ಈಗಾಗಲೇ ನೀವು ಅನುಭವಿಸ್ತಾ ಇದ್ದೀರಾ, ಮುಂದೆನೂ ನೀವು ಅನುಭವಿಸ್ತೀರಾ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮಾನ್ಯ ಶಾಸಕರೇ, ನೀವು ಇವತ್ತು ಇದೇ ಒಂದು ಬಿಜೆಪಿಯಲ್ಲಿದ್ದೀರಾ, ಇವತ್ತು ನಿಮ್ಮ ಸ್ಥಾನದಲ್ಲಿ ಒಬ್ಬ ಮುಸಲ್ಮಾನ ನಿಂತು ಮಾತಾಡಿದ್ರೆ ಏನಾಗ್ತಾ ಇತ್ತು? ಶೋಭಾ ಕರಂದ್ಲಾಜೆ ಮೇಡಮ್ ಅವರೇ, ನೀವೇನು ಹೇಳ್ತಾ ಇದ್ರಿ? ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇರುವಾಗ ನೀವು ಮಾತಾಡೋದಿಲ್ಲ, ಅದೇ ಒಂದು ಹಿಂದೂ ಮುಸಲ್ಮಾನರು ಬಂದು ಮಾತಾಡುವಾಗ ನೀವು ಅಲ್ಲಿ ಬಂದು ಆಗ ಬೆಂಕಿ ಹಚ್ಚುವಂಥ ಕೆಲಸಗಳನ್ನು ಮಾಡ್ತಿದ್ದೀರಾ. ಆದರೆ ನಾಗರಿಕನಾದವನು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ಯಾವತ್ತೂ ನಾನಿರುವ ಸ್ಥಾನಮಾನ ಉನ್ನತ ಮಟ್ಟದ್ದಿರ್ಬೋದು, ಆದರೆ ಆ ಸ್ಥಾನಮಾನಕ್ಕೆ ತಕ್ಕಂಥ ಗೌರವಯುತವಾದ ಮಾತನ್ನು ನೀವು ಆಡಬೇಕು ಶಾಸಕರೇ. ಇದು ಕೇವಲ ಮುನಿರತ್ನಂಗೆ ಮಾತ್ರ ಅಲ್ಲ, ಇವತ್ತು ಅಧಿಕಾರದಲ್ಲಿರುವ ಎಲ್ಲ ಶಾಸಕರಿಗೂ ಕೂಡ ನಾನು ಹೆಣ್ಮಕ್ಳ ಪರವಾಗಿ ಹೇಳ್ತಾ ಇದ್ದೇನೆ, ಮಾತಾಡುವಾಗ ಜಾಗೃತಿಯಾಗಿರಬೇಕು. ಇವತ್ತು ಏನು ಇಲ್ಲಿ ಲೂಪ್ ಹೋಲ್ ಇದೆ ಅಂತ ಹೇಳಿದರೆ, ನಿಮ್ಮ ಮತ್ತು ಕಾಂಟ್ರಾಕ್ಟ್ ಮಧ್ಯೆ ಇರುವಂಥ ಆ ಏನು ಸಮಥಿಂಗ್ ಇದೆ, ಆ ಸಮಥಿಂಗ್ ಹೆಚ್ಚು ಕಮ್ಮಿ ಆದಾಗ ಇವತ್ತು ನೀವು ಈ ಥರ ಮಾತಾಡುವಂಥ ಪರಿಸ್ಥಿತಿ ಬಂದಿದೆ. ನೀವೇನೇ ದಾನ ಧರ್ಮ ಮಾಡಿರ್ಬೋದು, ನಿಮ್ಮ ಸ್ವಂತ ದುಡ್ಡಿಂದ ನೀವು ಮಾಡಿದ್ದೀರಾ ಅನ್ನುವಂಥ ಆತ್ಮವಿಮರ್ಶೆಯನ್ನು ನೀವು ಮಾಡ್ಕೊಳ್ಳಿ. ನೀವೊಬ್ಬ ಒಳ್ಳೆ ಶಾಸಕ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ನೀವು ಇಷ್ಟು ಕೀಳು ಮಟ್ಟದ ಕೆಳಮಟ್ಟದ ರಾಜಕಾರಣ ಶಾಸಕ ಅಂತ ಹೇಳಿ ನಾವು ಅಂದ್ಕೊಳ್ಳಿಲ್ಲ.
ಯಾವುದೇ ಸಮುದಾಯಗಳ ಬಗ್ಗೆ ಈ ರೀತಿಯ ಸಾರ್ವಜನಿಕವಾಗಿ ಮಾತಾಡುವಂಥದ್ದು ಅದು ಮಹಾ ಅಕ್ಷಮ್ಯ ಅಪರಾಧ. ಆದರೆ ವ್ಯವಸ್ಥೆ ಒಳಗಡೆನೇ ಆ ಥರದ್ದಿದೆ. ವಿಶೇಷವಾಗಿ ಶೂದ್ರ ಸಮುದಾಯಗಳ ಬಗ್ಗೆ ಮಾತಾಡೋದು ಇದು ಮೊದಲಿಂದನೂ ಈ ಬ್ರಾಹ್ಮಣಿಯ ಅದು ಕಲಿಸ್ಕೊಟ್ಟಿರುವಂಥ ಪಾಠ. ಅದು ವೈದಿಕ ಪರಂಪರೆಯ ಒಳಗಡೆ ಕೆಳಜಾತಿಗಳನ್ನು, ಕೆಳವರ್ಗಗಳನ್ನು, ಮಹಿಳೆಯರನ್ನು ಅತ್ಯಂತ ಹೀನಾಯವಾಗಿ ನೋಡಿರುವಂಥ ಒಂದು ಭ್ರಷ್ಟ ವ್ಯವಸ್ಥೆ ಆ ವೈದಿಕ ಮನಸ್ಸುಗಳಲ್ಲಿ ಇದೆ. ಆ ವೈದಿಕ ಮನಸ್ಸು ಆವಾಗವಾಗ ಕೆರಳಿದ್ರೆ ಈ ರೀತಿಯ ಮಾತುಗಳು ಹೊರಗಡೆ ಬರೋಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ಇವತ್ತು ಈ ಮುನಿರತ್ನಂನ ಅವನ ಶಾಸಕತ್ವವನ್ನು ಅವನಿಗೆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಕೊಟ್ಟಿರೋ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಈ ದೇಶದ ಮಹಾನ್ ಸಂಸ್ಕೃತಿಯ ವಕ್ತಾರರು, ದೇಶಪ್ರೇಮದ ಬಗ್ಗೆ ಬೊಗಳೆ ಬಿಡುವಂಥ BJPಯವರು, ಅವರಿಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಅವನನ್ನು ಮೊದಲು ಪಕ್ಷದಿಂದ ಹೊರಗಡೆ ಹಾಕಬೇಕು, ಅವನ ಶಾಸಕತ್ವವನ್ನು ರದ್ದು ಮಾಡಬೇಕು. ಜಗತ್ತಿಗೆ ಉಪದೇಶ ಮಾಡ್ತಾರೆ, ನಮ್ಮ ದೇಶ ಸುಸಂಸ್ಕೃತ ದೇಶ, ವೇದ ಕಾಲದ ಭಾರತ, ಏನೇನೋ ಕತೆಗಳನ್ನು ಕಟ್ತಾರೆ ಅವರೆಲ್ಲ. ಆ ಕತೆಗಳು ಕಟ್ಟೋರಿಗೆ ಈ ಮುನಿರತ್ನಂ ಹೇಳಿರುವಂಥ ಹೇಳಿಕೆಗಳ ಬಗ್ಗೆ ಅದನ್ನು ಅವರು ಯಾವ ರೀತಿ ಸಮರ್ಥಿಸ್ಕೊಳ್ತಾರೆ? ಹಾಗಾಗಿ BJP ಮತ್ತು RSS ಇದರ ಬಗ್ಗೆ ಆತ್ಮಾವಲೋಕವನ್ನು ಮಾಡಿಕೊಳ್ಳುತ್ತಾ ಅಥವಾ ಇಲ್ವಾ ಅನ್ನುವಂಥದ್ದು ಮುಖ್ಯ ಅಲ್ಲ. ಇಂಥ ವ್ಯಕ್ತಿತ್ವಗಳನ್ನು ಇಟ್ಕೊಳ್ಳುವ ಮೂಲಕ ಚುನಾವಣೆಗಳನ್ನು ಎದುರಿಸುವಂತಹ ನೀಚ ಕೆಲಸಕ್ಕೆ ಇವತ್ತು BJP ಮತ್ತು ಸಂಘ ಪರಿವಾರ ಬಂದಿರುವಂಥದ್ದು ಒಂದು ದುರದೃಷ್ಟ ಇದು. ಆ ಕಾರಣಕ್ಕಾಗಿ ಈ ಪ್ರತಿಭಟನೆ ಇದು ಇವತ್ತು ಸಾಂಕೇತಿಕವಾಗಿರ್ಬೋದು, ಆದರೆ ಎಲ್ಲ ಈ ರೀತಿಯ ದುಷ್ಟ ಮನಸ್ಸುಗಳಿಗೆ, ದುರಂಕಾರದ ಮನಸ್ಸುಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆ ಆಗುತ್ತೆ. ಯಾವುದೇ ಸಮುದಾಯಗಳನ್ನು ಈ ರೀತಿ ಸಾರ್ವಜನಿಕವಾಗಿ ಹೀಯಾಳಿಸುವಂಥದ್ದು ಅಥವಾ ಅವಮಾನಿಸುವಂಥದ್ದಕ್ಕೆ ಒಂದು ಕಡಿವಾಣವನ್ನು ಹಾಕಲೇಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈ ಪ್ರತಿಭಟನಾ ಒಂದು ಸಮಾವೇಶವನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ. ಈ ರೀತಿ ಸಮುದಾಯಗಳನ್ನು ಅವಹೇಳನ ಮಾಡುವಂಥದ್ದನ್ನು ಇನ್ನು ಮುಂದೆ ಆದ್ರೂ ಕನಿಷ್ಠ ಪಕ್ಷ ಕನ್ನಡದ ಒಂದು ಶ್ರೇಷ್ಠತೆಯ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಇರುವಂತಹ ಒಂದು ಅದರ ಹಿರಿಮೆಯನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ಭಾಷೆಯ ಬಳಕೆ ಅದರ ಬಗ್ಗೆ ಒಂದು ಜ್ಞಾನ ಇರಬೇಕು. ಆದರೆ ಇಂತಹ ಅಜ್ಞಾನಿಗಳು, ಇಂತಹ ದುಷ್ಟರು ಇವತ್ತು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗ್ತಾ ಇರುವಂಥದ್ದೇ ಒಂದು ದೊಡ್ಡ ಒಂದು ದುರಂತದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೇವೆ. ಇದು ಇನ್ನು ಮುಂದೆ ಆದರೂ ರಾಜಕೀಯ ಪಕ್ಷಗಳು ಈ ರೀತಿಯ ಚುನಾವಣೆಗಳನ್ನು ರಾಜಕೀಯವಾಗಿ ಅದನ್ನು ಒಂದು ರೀತಿಯಲ್ಲಿ ಏನು ಕ್ಲೀನ್ ಮಾಡೋದಾದರೆ ಅವರೇ ರಾಜಕೀಯ ಪಕ್ಷಗಳೇ ತಮ್ಮನ್ನು ತಾವು ಅವರೇ ಅದಕ್ಕೆ ಕಡಿವಾಣ ಹಾಕೊಳ್ಳುವ ಮೂಲಕ ಇಂಥವರು ಚುನಾವಣೆಗಳಲ್ಲಿ ನಿಂತು ಗೆದ್ದು ಬರುವಂಥದ್ದಕ್ಕೆ ಅವರು ಅದಕ್ಕೆ ಸಂಪೂರ್ಣವಾಗಿ ನಿರಾಕರಣೆಯನ್ನು ಮಾಡಬೇಕಾಗತ್ತೆ. ಅದರಿಂದ ಪಕ್ಷಗಳ ಒಳಗಡೆನೆ ಒಂದು ಆಂತರಿಕ ಶುದ್ಧೀಕರಣ ಆರಂಭ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್ಕಾರಕ್ಕೆ ಏನು ಒತ್ತಾಯ ಸರ್?
ಇಲ್ಲ, ಸರ್ಕಾರ ಈಗ SITಯನ್ನು ರಚನೆ ಮಾಡಿದೆ. ಸರ್ಕಾರ ಕೇವಲ SIT ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಸುಮ್ಮನೆ ಅದನ್ನು ಏನು ಕಣ್ಣೊರೆಸುವ ತಂತ್ರವನ್ನು ಮಾಡಬಾರ್ದು. SIT ಆದಷ್ಟು ಬೇಗ ಅದು ಏನು ಅದರ ತನಿಖೆ ಅದು ಕಾಲಮಿತಿ ಒಳಗಡೆ ಅದನ್ನು ಮುಗಿಸ್ಬೇಕು. ಮತ್ತು ಇಂತಹ ವ್ಯಕ್ತಿಗಳಿಗೆ ಕಾನೂನಿನ ಕುಣಿಕೆ ಅದು ಗಟ್ಟಿ ಆಗಬೇಕು. ಇಲ್ಲದೆ ಹೋದರೆ ಈಗ ನೋಡಿ, ಈಗಾಗಲೇ ಆತ ಜಾಮೀನಿನ ಮೇಲೆ ಒಂದು ಪ್ರಕರಣದಲ್ಲಿ ಬಂದ್ಬಿಟ್ಟಿದ್ದಾರೆ. ಈಗ ಯಾವುದೋ ಒಂದು ಹೆಣ್ಣು ಕೊಟ್ಟು ಒಂದು ಹೆಣ್ಮಗಳು ಕೊಟ್ಟಿರುವಂತಹ ಒಂದು ಪ್ರಕರಣದಲ್ಲಿ ಈಗಾಗಲೇ ಆತ ಜೈಲಲ್ಲಿದ್ದಾನೆ. ಇದು ಇವತ್ತಿಗೆ ಮುಗಿಯೋದಿಲ್ಲ. ಇದು
ಈಗ ಮಹಿಳೆಯರ ಬಗ್ಗೆ ಮತ್ತೆ ದಲಿತರ ಬಗ್ಗೆ ಹೀನಾಯವಾಗಿ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾರಲ್ಲ, ಯಾವ ನೈತಿಕತೆ ಇದೆ ಅವರಿಗೆ ಅಂತ ಹೇಳಿ. ಈಗ ಮಹಿಳೆಯರೇ ಈ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಏನಿದ್ದಾರೆ, ನಮ್ಮ ಶೋಭಾ ಕರಂದ್ಲಾಜೆ ಇದ್ದಾರೆ, ಬಹಳಷ್ಟು ಮಹಿಳೆಯರಿದ್ದಾರಲ್ಲ, ಯಾಕೆ ಅವ್ರು ಇನ್ನೂ ಮಾತಾಡ್ತಿಲ್ಲ, ಬಾಯಿ ಬಿಡ್ತಾ ಇಲ್ಲ ಮುನಿರತ್ನಂ ಅವ್ರ ಬಗ್ಗೆ? ಯಡಿಯೂರಪ್ಪನವ್ರು ಯಾಕೆ ಮಾತಾಡ್ತಾ ಇಲ್ಲ? ವಿಜೇಂದ್ರ ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ನಮ್ಮ ಈಗ ಕೇಂದ್ರ ಸರ್ಕಾರದಲ್ಲಿ ಮೋದಿ ಅವರು ಯಾಕೆ ಮಾತಾಡ್ತಾ ಇಲ್ಲ? ಈ ಭ್ರಷ್ಟ ಸರ್ಕಾರ ಏನಾಗಿದೆ ಇವಾಗ ಅಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಒಂದು 50ರಿಂದ 60% ಜನ ಮನುವಾದಿಗಳೇ ಸೇರ್ಕೊಂಡು ದಲಿತ ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಮಹಿಳೆಯರ ಒಕ್ಕಲಿಗರ ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಬಹಳ ಹೀನಾಯವಾಗಿ ಕಠಿಣವಾಗಿ ಮಾತಾಡಿದ್ದಾರೆ. ಇಡೀ ಭಾರತ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ ಆಗಿದೆ. ಇವ್ರನ್ನ ಕೂಡಲೇ ಗಡೀಪಾರು ಮಾಡಬೇಕು, ಮತ್ತೆ ಈ ಕಾನೂನು ರೀತಿಯಲ್ಲಿ ಶಿಕ್ಷೆನೂ ಆಗ್ಬೇಕು, ಅವ್ರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಮಹಿಳೆಯರ ಪರವಾಗಿ ಧ್ವನಿಯಾಗಿದ್ದೀವಿ. ಒಂದು ಪಕ್ಷ ಇವಾಗ ಈಗ ಜೈಲಲ್ಲಿ ಏನಿದ್ದಾರೆ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಸರ್ಕಾರ ಯಾವುದೇ ರೀತಿಯಲ್ಲಿ ಮಾಡಬಾರ್ದು, ಅವರನ್ನ ಹಲ್ಲೆನೆ ಕೊಳೆಯೋ ಥರ ಮಾಡಬೇಕು, ಮಹಿಳೆಯರ ಮುಖನೂ ಸಹ ನೋಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಕಠಿಣವಾದ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತೇಳಿ ಈ ರೀತಿಯಾಗಿ ನಾವು ಘೋಷಣೆ ಕೂಗ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಕಾನೂನು ಅದು ಯಾವ ರೀತಿ ಪ್ರಕರಣಗಳನ್ನು ಪರಿಭಾವಿಸುತ್ತೆ ಅಂತ ನಾವು ಹೇಳೋಕ್ಕೂ ಆಗೋದಿಲ್ಲ. ಯಾಕಂದರೆ ಸರ್ಕಮ್ಸ್ಟೆನ್ಸಸ್ ಎವಿಡೆನ್ಸ್ಗಳನ್ನು ನೋಡ್ತಾರೆ, ಸಾಕ್ಷ್ಯಾಧಾರಗಳನ್ನು ಅವರು ಗಮನಿಸ್ತಾರೆ. ಆದರೆ ಇಲ್ಲಿ ಒಟ್ಟು ಸಿಸ್ಟಮ್ ಒಳಗಡೆನೆ ನ್ಯಾಯಾಧೀಶರು, ಈಗ ಕೆಲವು ನ್ಯಾಯಾಧೀಶರು ಕೊಡ್ತಾ ಇರುವಂಥ ತೀರ್ಪುಗಳನ್ನು ನೋಡಿದ್ರೇ ಕಾನೂನು ಬಗ್ಗೆನೇ ಒಂದು ರೀತಿಯ ಜನಸಾಮಾನ್ಯರಿಗೆ ತೀರಾ ಅದ್ರ ಬಗ್ಗೆ ಅವರಿಗೆ ಯಾಕಪ್ಪ ಕಾನೂನು ಬಡವರ ಪರವಾಗಿಲ್ವಲ್ಲ ಅಥವಾ ದುಡಿಯುವವರ ಪರವಾಗಿಲ್ಲ, ಜನಸಾಮಾನ್ಯರ ಪರವಾಗಿಲ್ವಲ್ಲ ಅಂತ ಒಂದು ಅಪನಂಬಿಕೆ ಒಂದು ಬಂದ್ಬಿಡುತ್ತೆ. ಹಾಗೆ ಈಗಾಗಲೇ ನೀವೇ ನೋಡಿ, ಈಗ ಕನ್ವಿಕ್ಷನ್ ದಲಿತ ಸಮುದಾಯಗಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳಾಗಿರ್ಬೋದು ಅಥವಾ ಅಸ್ಪೃಶ್ಯತೆ ಆಚರಣೆಗಳಿರ್ಬೋದು, ಇವೆಲ್ಲವೂ ಕೂಡ ಆ ಸಂದರ್ಭಕ್ಕೆ ಕಂಪ್ಲೇಂಟ್ ಆಗುತ್ತೆ, ನಂತರ ಎವಿಡೆನ್ಸ್ ಟೈಮಲ್ಲಿ ಆಗುವಂಥದ್ದು ನಂತರ ಖುಲಾಸೆ ಆಗ್ತಾ ಹೋಗ್ತಾ ಇದ್ದಾವೆ. ಬಹುತೇಕ ಕರ್ನಾಟಕ ಸರ್ಕಾರ ಹೇಳಿರುವ ಪ್ರಕಾರನೇ ಕರ್ನಾಟಕದಲ್ಲಿ ಈಗ CRSL ವರದಿ ಪ್ರಕಾರ ಕನ್ವಿಕ್ಷನ್ ರೇಟು ಕೇವಲ 3% ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಏನು ತೋರಿಸುತ್ತೆ? ಇಡೀ ವ್ಯವಸ್ಥೆ, ಪೊಲೀಸು ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಒಳಗಡೆನೆ ಏನೋ ಲೋಪದೋಷಗಳು ಇರ್ಬೋದು ಅನ್ನೋದನ್ನು ಇದು ಎತ್ತಿ ತೋರಿಸುತ್ತೆ. ಇದು.
ಈ ನಾಡಿನ ಎಲ್ಲ ನಾಗರಿಕ ಸಮುದಾಯಕ್ಕೆ ಏನು ಅವಮಾನವನ್ನು ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಈ ಒಂದು ಇವತ್ತಿನ ಪ್ರತಿಭಟನೆ ಸ್ವಾಭಿಮಾನಕ್ಕಾಗಿ ಮತ್ತು ಆತ್ಮಗೌರವಕ್ಕಾಗಿ ಪ್ರಮುಖವಾದಂಥ ಒಂದು ಹೋರಾಟವನ್ನು ಇವತ್ತು ನಾವು ಹಾಕ್ಕೊಂಡಿದ್ದೀವಿ. ಆತನ ಮೇಲೆ ಕಾನೂನಿನ ಕ್ರಮವನ್ನು, ಉಗ್ರವಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಮತ್ತು ಆತನ ಏನು ತೀರಾ ಅನೈತಿಕವಾದಂಥ ಏನು ಆಸ್ತಿಯನ್ನು ಗಳಿಸಿದ್ದನೋ ಅದನ್ನು ಕೂಡ ಮುಟ್ಕೋಲಾಕೊಳ್ಬೇಕು. ಆತನ ಕಾನೂನಾತ್ಮಕವಾಗಿ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಮತ್ತು ಆತನ ಏನು ಇಡೀ ದಲಿತ ಸಮುದಾಯಗಳ ಮೇಲೆ, ಮಹಿಳೆಯರ ಮೇಲೆ ಏನು ತೀರಾ ಅತ್ಯಂತ ಅವಮಾನಕಾರಿಯಾದಂಥ ಒಂದು ಏನು ಮಾತುಗಳನ್ನು ಆಡಿದಾನೋ ಅದಕ್ಕೆ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿಕೊಂಡು ಆತನಿಗೆ ಬೇಲ್ ಆಗಲಾರ್ದಂಗೆ ನೋಡ್ಕೊಳ್ಬೇಕು. ಯಾಕಂದರೆ ಬೇಲಾದರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಆಗುವಂಥ ಸಂದರ್ಭಗಳಿದ್ದಾವೆ. ಹಾಗಾಗಿ ಆತನ ಮೇಲೆ ಕಠಿಣ ಕ್ರಮವನ್ನು ವಹಿಸಬೇಕು. ಹಾಗಾಗಿ ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಆ ಕಾರಣದಿಂದ ಇವತ್ತು ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ನಾವು ಒಂದು ದೊಡ್ಡ ಬೃಹತ್ತಾದಂಥ ಪ್ರತಿಭಟನೆ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತಿದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.